Hi, hello, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತಿನ ದಿನ Puneeth Rajkumar ಸರು ನಮ್ಮೆಲ್ಲರನ್ನೂ ಅಗಲಿದ ದಿನ, ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು. ದಿನ ಬೇಕಾದ್ರೆ ಮರಿತೀನೇನೋ, ಆದರೆ ಮಂತು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇದ್ರ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಅಂದ್ಕೊಂಡು ನನ್ನ ನನ್ನ ಹತ್ರ ನನಗನ್ಸಿದ್ದು ಒಂದು ಕೆಲವು ಅಷ್ಟು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ನಾನು ಡೇಟ್ ಮರಿಬೋದು, ಮಂತ್ ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ನಲ್ಲ, ಅದು ಯಾಕೆಂದರೆ ಅಕ್ಟೋಬರ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ನನಗೆ ನೆಕ್ ಆಪ್ರೇಷನ್ ಆಗಿದ್ದ ದಿನ. ಅದಕ್ಕೋಸ್ಕರ ಮರಿಲಾರೆ ಈ ತಿಂಗಳನ್ನ. ಸರ್ ಸ ತೀರೋಗಿದ್ದು ಇಪ್ಪತ್ತ ಒಂಬತ್ತನೇ ತಾರೀಕು. ಸರಿ, ನೆಕ್ ಆಪ್ರೇಷನ್ ಆಯಿತು, ನನ್ನ ಇದ್ದಿದ್ದೀನಿ. ಈ ಈ ದಿನ ಬಂತು, ಹನ್ನೊಂದುವರೆಗೆ ವಿಷಯ ಗೊತ್ತಾಯಿತು ಸರ್ಗೆ ಡಾ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ನಮಗೆಲ್ಲ ಶಾಕ್ ಆಯಿತು. ಆ Puneeth Rajkumar ಸರ್ಗೆ ಹಾರ್ಟ್ ಅಟ್ಯಾಕಾ, ಹೆಂಗೆ ಸಾಧ್ಯ, ಹೆಂಗೆ? ಟೋಟಲಿ ಕನ್ಫ್ಯೂಸು, ಶಾಕು, ನಿಜನಾ ನಿಜನಾ ಇದು ನಿಜನಾ ಅಂತ ಅನ್ನಂಗಾಯಿತು. ಆಮೇಲೆ ನೋಡಿದ್ರೆ ಟಿ ವಿಯಲ್ಲಿ ನೋಡಿದ್ರೆ ವಿಷಯ ಆ ರೀತಿ ಬಂತು, ಹಾರ್ಟ್ ಅಟ್ಯಾಕ್ ಆಗಿದೆ ಅಷ್ಟೇ ಅಂದ್ಬಿಟ್ಟು. ಡಾಕ್ಟ್ರು ನೋಡ್ತಾ ನೋಡ್ತಾ ಇದ್ದಾರೆ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಬಂತು. ಆಮೇಲೆ ಓಕೆ, ಏನೂ ಆಗಲ್ಲ ಸರ್ಗೇನೂ ಆಗಲ್ಲ, ಅವ್ರಿಗೇನಾಗುತ್ತೆ, ಏನೂ ಆಗಲ್ಲ, ಹಾರ್ಟ್ ಅಟ್ಯಾಕ್ ತಾನೆ, ಎಂಥ ಮೇರು ನಟ, ಎಲ್ಲ ಎಷ್ಟು ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ, ಮತ್ತು ದುಡ್ಡಿಗೇನು ಬರೋಣ ಇವ್ರಿಗೆ, ಹುಷಾರು ಮಾಡ್ಕೊಳ್ತಾರೆ, Puneeth Rajkumar ನ ಹೆಂಗಾರ ಮಾಡಿ ಸೇವ್ ಮಾಡಿಕೊಂಡೇ ಮಾಡ್ಕೊಳ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ನಾವಿದ್ದೋ. ಟಿ ವಿ ನೋಡ್ತಾ ಇದ್ದೋ ಅವಾಗವಾಗ, ಓಕೆ ಇತ್ತು. ಆಮೇಲೆ ನೋಡಿದ್ರೆ ಇದ್ಕಿದ್ದಂಗೆ ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ನ್ಯೂಸು ಬಂದ್ಬಿಡ್ತು, Puneeth Rajkumar ಏನಿಲ್ಲ ಅಂತ. ಆ ಟೈಮಲ್ಲಿ ನನಗೆ ಬ್ಯಾಂಡೇಜ್ ಆಗಿದೆ, ನಾನು ಟಿ ವಿ ಮುಂದೆ ಕೂತಿದ್ದೀನಿ, ಸೋಫಾ ಮೇಲೆ ಕೂತಿದ್ದೀನಿ, ನೋಡ್ತಾ ಇದ್ದೀನಿ, ತಂತಾನೇ ಕಣ್ಣ ನೀರು ಬರ್ತಾಯಿದೆ. ನಾನು ಅವಾಗ ಕಣ್ಣೀರು ಒರೆಸ್ಕೊಂಬಿಟ್ಟು, ನಾನು ಯಾಕೆ ಅಳ್ತಾ ಇದ್ದೀನಿ, ಅಳೋದಕ್ಕೆ ಕಾರಣ ಏನು, ನಾನು ಹೇಳ್ಬೇಕಂದ್ರೆ ಇಷ್ಟು ನಟರು ತೀರೋಗಿದ್ದಾರೆ, ಎಷ್ಟು ನಟರು ಸತ್ತೋಗಿದ್ದಾರೆ, ನನಗೆ ಯಾರಿಗೂ ಹತ್ತಿಲ್ಲಪ್ಪ, ನಾನು ಯಾರಿಗೂ ಹತ್ತಿಲ್ಲ. ಸುಮ್ಮನೆ ಯಾಕೆ ಸುಳ್ಳು ಹೇಳಬೇಕು, ಯಾರಿಗೂ ಅಳಕ್ಕಂತೂ ಹೋಗಿಲ್ಲ. ಆದರೆ ಬೇಜಾರು ಮಾಡ್ಕೊಂಡಿದ್ದೀನಿ. ಓ ಛೇ ಪಾಪ ಹಿಂಗಾಗೋಯ್ತಾ, ಇನ್ನೂ ಇರಬೇಕಿತ್ತು, ಇನ್ನೂ ಬದುಕಿರ್ಬೇಕಾಯ್ತು, ಸಾಯೋ ವಯಸ್ಸಲ್ಲ ಪಾಪ ಅಂತ ಹೊಟ್ಟೆ ಹುರ್ಕೊಂಡಿದ್ದೀನ ವಿನಃ ನಾನು ನಿಜ ಪ್ರಾಮಿಸ್ ಯಾರಿಗೂ ಕಣ್ಣ ನೀರು ಹಾಕ್ಕೊಂಡವಳೇ ಅಲ್ಲ ನಾನು. ನಾನು ಆಮೇಲೆ ಕಣ್ಣ ನೀರು ಏನಕ್ಕೆ ಹಿಂಗೆ ಬರ್ತಾಯಿದೆ ಅಲ್ಲ, ನಾನು first of all Puneeth Rajkumar ಸನ್ ಫ್ಯಾನೂ ಅಲ್ಲ ನಾನು, ಅವ್ರನ್ನ ನೋಡೂ ಇಲ್ಲ ನಾನು, ಅವರು ರಿಯಲಾಗೆ ಲೈವಾಗೆ ಅವ್ರನ್ನ ನೋಡೂ ಇಲ್ಲ, ಅವರೇನು ನನಗೆ ಸಹಾಯನೂ ಮಾಡಿಲ್ಲ. ಹಂಗಿದ್ಮೇಲೆ ಯಾಕೆ ಅಳು ಬರಬೇಕು ನನಗೆ? ಏನೋ ನೋಡಿದರೆ ಮಾತಾಡ್ಸಿದ್ರೆ, ಆಮೇಲೆ ಮಾತಾಡ್ಸೂ ಇಲ್ಲ, ನೋಡೇ ಇಲ್ಲ ಅಂದಮೇಲೆ ಇನ್ನು ಮಾತುಕತೆ ಎಲ್ಲಿ ಬಂತು? ನೋಡೂ ಇಲ್ಲ, ಮಾತಾಡ್ಸೂ ಇಲ್ಲ, ಅವರಿಂದ ಸಹಾಯ ಪಡೆದವರು ಪಡೆದೂ ಇಲ್ಲ, ಎಂಥದ್ದು ಇಲ್ಲ. ಆದರೆ ಯಾಕೆ ಅಳ್ತಾ ಇದ್ದೀನಿ, ಯಾವ ಲೆವೆಲ್ಗೆ ಅಳ್ತಿದ್ದೀನಿ ಅಂದರೆ, ಈ ಮಕ್ಕಳುಗಳು ದುಕ್ಕಳಿಸ್ಕೊಂಡು ಅಳ್ತಾವಲ್ಲ ಅಂತ ಆ ರೀತಿ ಅಳ್ತಾರಲ್ಲ, ಆ ರೀತಿ ಅಳ್ತಾ ಇದ್ದೀನಿ. ನಾನು ಅಂದ್ಕೊಂಡೆ ಏನಕ್ಕೆ ನನ್ನ ಅಳುಗೆ ಕಾರಣ ಏನು? ಈಗಲೂ ಕೂಡ ಅದು ಯಕ್ಷ ಪ್ರಶ್ನೆ ಆಗೇ ಉಳಿದಿದೆ. ನಾನು ಯಾಕತ್ತೆ ಅಂತ ನನಗೆ ಆ ಟೈಮು ಆ ಮೂಮೆಂಟು ನನಗೆ ನಿಜ ಗೊತ್ತಿಲ್ಲ. ಅಷ್ಟು ಅತ್ತಿದ್ದೀನಿ, ನನಗೆ ಬ್ಯಾಂಡೆಡ್ ಆಗಿದೆ, ನನಗೆ ಆಪ್ರೇಷನ್ ಆಗಿದೆ, ನಾನು ಅಳಬಾರ್ದು ಈ ಟೈಮಲ್ಲಿ, ಎಮೋಷ್ನಲ್ ಆಗಬಾರ್ದು ಅಂತೆಲ್ಲ ನಾನು ಅಂದ್ಕೊಂಡು ಅನ್ ಅದೆಲ್ಲ ಪರಿಜ್ಞಾನನೇ ಇಲ್ಲ. ಅಳ್ತಾ ಇದ್ದೀನಿ, ದುಃಖ ದುಕ್ಕಳಿಸ್ಕೊಂಡು ಅಳ್ತಾ ಇದ್ದೀನಿ. ಆಮೇಲೆ ನಮ್ಮಮ್ಮ ನನ್ನ ನೋಡ್ಬಿಟ್ರೆ, ಏಯ್ ಏಯ್ ಏನಕ್ಕೆ ಅಳ್ತಾ ಇದ್ಯಾ, ಯಾಕೆ ಅಳ್ತಾ ಇದ್ಯಾ, ಸುಮ್ಮನಿರು ಸುಮ್ಮನಿರು, ಸಮಾಧಾನ ಮಾಡ್ಕೊ, ನಿಂದೊಳ್ಳೆ ಕತೆ ಆಯ್ತಲ್ಲ, ಸಮಾಧಾನ ಮಾಡ್ಕೊ ಸಮಾಧಾನ ಮಾಡ್ಕೊ, ನಡಿ ಚಿಕ್ಕಮ್ಮನ ಮನೆಗೆ ಹೋಗೋಣ. ನಮ್ಮ ಜ ನಮ್ಮ ಜಯಲಕ್ಷ್ಮಿ ಚಿಕ್ಕಮ್ಮ ಅಂತ ಇದ್ದಾರೆ, ಅಂದರೆ ನಮ್ಮಮ್ಮನ ತಂಗಿ, ನಮ್ಮ ಮನೆ ಹತ್ರನೇ ಇದ್ದಿದ್ದು. ನಡಿ ನಡಿ ಅವ್ರ ಮನೆಗೆ ಹೋಗೋಣ, ನಡಿ ನಡಿ, ನೀನು ಇಲ್ಲಿದ್ದರೆ ಅಳ್ತಾ ಕುತ್ಕೊತೀಯಾ, ಟಿ ವಿ ನೋಡ್ತಾ ಇದ್ರೆ ಅಳ್ತಾ ಕುತ್ಕೊತೀಯಾ, ನಡಿ ನಡಿ ಅಂದ್ಬಿಟ್ಟು ನನ್ನ ಕರ್ಕೊಂಡೋದ್ರು. ಸರಿ, ನನಗೂ ಆಯಿತು ಹೋಗೋದು, ಆಚೆ ಹೋಗೋದು ಸ್ವಲ್ಪ ಬೆಟರು, ನನಗೇನಾದ್ರು ತೊಂದರೆ ಆಗ್ಬಿಟ್ಟದು ಅಂದ್ಬಿಟ್ಟು ನಾನು ಆವಾಗ ನಮ್ಮ ಚಿಕ್ಕಮ್ಮ ಮನೆಗೆ ಹೋದೆ. ನೋಡಿದ್ರೆ ಅಲ್ಲೂ ಅದನ್ನೇ ಹಾಕ್ಕೊಂಡಿದ್ರು. ತಿರ್ಗಾ ಅಳು ಬಂತು. ಆಮೇಲೆ ಅವರು ಟಿ ವಿ ಆಫ್ ಮಾಡಿದ್ರು. ಆಫ್ ಮಾಡಿಬಿಟ್ಟು ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಮತ್ತು ಎಲ್ಲರೂ ಸಮಾಧಾನ ಮಾಡಿದ್ರು ನನಗೆ. ಆಮೇಲೆ ಅದೇ ಅಂದ್ಕೊಂಡೆ, ಅಯ್ಯೋ ಗೊತ್ತಿಲ್ಲ ಯಾಕೆ ಅಳ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ, ಅಳು ಬರ್ತಾಯಿದೆ ನನಗೆ ಗೊತ್ತಿಲ್ಲ ಅಂತ ನಾನಂದೆ. ಹಂಗೆ ಆ ರೀತಿ Puneeth Rajkumar ಸತ್ತಾಗ ನಾನು ಅತ್ತಿದ್ದೀನಿ. ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಈಗಲೂ ನೆನೆಸ್ಕೊಂಡ್ರೆ ಅಳು ಬರುತ್ತೆ. ನಾನು ಅದೇ ಅಂದ್ಕೊತೀನಿ, ಅಲ್ಲ ಅವ್ರನ್ನ ನೋಡಿಲ್ಲ, ಅವ್ರ ಫ್ಯಾನೂ ಅಲ್ಲ ನಾನು, ಅವರಿಂದ ಸಹಾಯನೂ ಪಡೆದಿಲ್ಲ, ಅವರಿಂದ ಒಂದು ಪೈಸೆ ನನಗೆ ನನಗೇನೂ ಆಗಿಲ್ಲ. ಅಂಥದ್ರಲ್ಲಿ ಆ ವ್ಯಕ್ತಿ ಹತ್ತಿದ ಸತ್ತಿದ್ದಕ್ಕೆ ನಾನು ಯಾಕೆ ಅಳ್ತೆ? ಯಾರಿಗೂ ಅಳದೇ ಇರೋಳು ಇವ್ರಿಗೆ ಯಾಕತ್ತೆ ಅಂತೆಲ್ಲ ಆ ಟೈಮ್ ಅನ್ನಿಸ್ತು. ಈಗ ಇದನ್ನೆಲ್ಲ ನೀವು ಕೇಳ್ತಾ ಇದ್ದೀರಲ್ಲ, ಮೋಸ್ಟ್ಲಿ ನೀವು ಅನ್ಕೊಬೋದು, ಯಪ್ಪ ಎಷ್ಟು ಡ್ರಾಮಾ ಆಡ್ತಾಳಪ್ಪ, ಎಷ್ಟು ನಾಟಕ ಆಡ್ತಾಳಪ್ಪ, ಎಷ್ಟು ಡವ್ ಹೊಡಿತಾಳಪ್ಪ, ಎಷ್ಟು ಸುಳ್ಳು ಹೇಳ್ತಾಳಪ್ಪ ಅಂತೆಲ್ಲ ನೀವು ಅನ್ಬೋದು. ಆದರೆ ಅತಿ ಸತ್ಯ ಭಗವಂತನ ಗೊತ್ತಿದೆ ಅಷ್ಟೆ. ಹಂಗೆ ಈ ದಿನ ಬಂತು ಅಂದರೆ ಒಂಥರ ಬೇಜಾರಾಗುತ್ತೆ. ನಾನು ಅಂದ್ಕೊತೀನಿ, ಏ ಇಲ್ಲ Puneeth Rajkumar ಸರ್ ಎಲ್ಲೂ ಇಲ್ಲ, ಇಲ್ಲೇ ಸುತ್ತಮುತ್ತ ಇದ್ದಾರೆ ಅಂದ್ಕೊಂಡೆ ಒಂಥರ ಫೀಲ್ ಮಾಡ್ಕೊತೀನಿ. ಎಲ್ಲ ನಟರೇ ಹಂಗೆ ಅಲ್ವಾ, ಅವರು ಸತ್ರೂ ಅವ್ರು ಸತ್ತಿದ್ದಾರೆ ಅಂತ ನಮ್ಗೆ ಅನಿಸೋದೇ ಇಲ್ಲ. ಯಾಕೆ ಹೇಳಿ? ಪ್ರತಿನಿತ್ಯ ಅವ್ರ ಸಾಂಗ್ ಸಾಂಗ್ಗಳ ಮುಖಾಂತರ, ಮೂವಿಗಳ ಮುಖಾಂತರ ನಾವು ನೋಡ್ತಾನೇ ಇರ್ತೀವಲ್ವ, ಅದಕ್ಕೆ ಅವರು ಸತ್ತಿದ್ದಾರೆ ಅಂತ ಅನಿಸೋದೇ ಇಲ್ಲ. ಅದಕ್ಕೆ ಅವ್ರನ್ನೆಲ್ಲ ಕಲಾವಿದರು ಅನ್ನೋದು ಅಲ್ವಾ. ಪ್ರತಿನಿತ್ಯ ಪ್ರತಿ ಹಾಡಲ್ಲೂ ಪ್ರತಿ ಮೂವಿಯಲ್ಲೂ ನಾವು ಮಾಡೋ ರೀಲ್ಸಲ್ಲಿ ಜೊತೆ ಜೊತೆಯಾಗಿ ಇದ್ದೇ ಇರ್ತಾರೆ. ಕಲಾವಿದರಿಗೆ ಸಾವಿಲ್ಲ ಅಷ್ಟೆ. ಈ ಮುಖಾಂತರ ನಾನು ಹೇಳೋದು, ಕಲಾವಿದರಿಗೆ ಸಾವಿಲ್ಲ ಅಷ್ಟ. ಹಂಗಂತ ಹೇಳ್ತಾ ಅಪ್ಪು ಅಜರಾಮರ ಅಷ್ಟೆ.
ಅವರು ಮಾ ಅವರು ಎಷ್ಟೊಂದು ಹೆಲ್ಪ್ ಮಾಡಿದ್ದಾರೆ, ಎಲ್ಲ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ. ಅದೆಲ್ಲ ನನಗೆ ಬೇಡದಿರೋ ವಿಚಾರ. ನಾನು ಯಾಕತ್ತೆ ಅದು ಮಾತ್ರ ನನ್ನ ಪಾಯಿಂಟ್ ಅಷ್ಟೆ. ಏನಕ್ಕೆ ಕಣ್ಣ ನೀರು ಬಂತು ಅಂತ ಗೊತ್ತಿಲ್ಲ ಏನೋ. ಒಟ್ಟಿನಲ್ಲಿ ಇನ್ನೂ ಬಾಳಿ ಬದುಕಬೇಕಾಗಿತ್ತು ಅಂತ ಅನ್ನಕ್ಕೋದ್ರೆ ಎಷ್ಟೋ ಜನ ಇನ್ನೂ ಬಾಳಿ ಬದುಕಬೇಕಾಗಿತ್ತು. ಶಂಕರ್ ನಾಗಣ್ಣ, ಶಂಕರ್ನ ಶಂಕರಣ್ಣ ಇರ್ಬೋದು, ಮತ್ತು ಸುನೀಲ್ ಅವರು ಇರ್ಬೋದು, ಮತ್ತು ಇನ್ನೊಬ್ಬರು ಸಂಚಾರಿ ವಿಜಯ್ ಅವರು ಇರ್ಬೋದು, ಹಂಗೆ ಮತ್ತು ಖಳನಾಯಕರಲ್ಲಿ ಇಬ್ಬರು ಇದ್ದಾರಲ್ಲ, ಉದಯ್ ಮತ್ತು ಅನಿಲ್ ಅವರಿರ್ಬೋದು. ಅವರೆಲ್ಲ ಇನ್ನೂ ಬಾಳಿ ಬದುಕೋ ಏಜ್ಗಳು. ಆದರೆ ಅವ್ರಿಗೆಲ್ಲ ಹತ್ತಿಲ್ಲ. ಅದೇನೋ Puneeth Rajkumar ಸರ್ಗೋಸ್ಕರ ಆಪ್ರೇಷನ್ ಆಗಿರೋಳು ನನ್ನ ಆರೋಗ್ಯನೂ ಲೆಕ್ಕಿಸ್ತೇನೆ, ಅಷ್ಟು ಹತ್ತಿದ್ದೀನಿ. ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಅಳಬಾರ್ದು ಅಳಬಾರ್ದು, ತುಂಬ ಸ್ಟ್ರಾಂಗಾಗಿ ಈ ವಿಡಿಯೋ ಮಾಡಬೇಕು ಅಂದ್ಕೊಂಡೇ ವಿಡಿಯೋ ಶುರು ಮಾಡಿದೆ. ಆದರೆ ಎಷ್ಟು ಟೇಕ್ ತೊಗೊಂಡಿದ್ದೀನಿ, ಎಷ್ಟು ಸಲ ವಿಡಿಯೋ ಇದನ್ನು ಮಾಡಿದ್ದೀನಿ ಅಂದರೆ ಒಂದೇನಿಲ್ಲ ಅಂದರೂ ಒಂದು ಆರೇಳು ಸಲ ಆಗಿಬಿಟ್ಟಿದೆ. ನನಗೆ ಮಾತಾಡಿ ಮಾತಾಡಿನೇ ಗಂಟ್ಲು ನೋವು ಬಂದ್ಬಿಡ್ತು. ಕೊನೆಗೆ ಎಷ್ಟೋ ಅಳುನ ಕಂಟ್ರೋಲ್ ಮಾಡಿಕೊಂಡು ಈ ವಿಡಿಯೋನ ಮಾಡಿದ್ದು ಮಾಡಿದೆ ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much. Appu ಅಜರಾಮರ.